ಫ್ರೆಂಡ್ಸ್, ಎಲ್ಲರೂ ಕ್ಷೇಮವಾಗಿದ್ದೀರಾ ಅಂತ ಭಾವಿಸ್ತೀನಿ. ಕೂದಲು ಉದುರುವುದಕ್ಕೆ ಕಡಿಮೆ ಆಗೋದಕ್ಕೆ ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ಕೆಲವೊಂದು ಟಿಪ್ಸ್ಗಳನ್ನು ನೋಡ್ಕೊಂಡು ಬರೋಣ ಫ್ರೆಂಡ್ಸ್. ಏನಪ್ಪ ಅಂತಂದರೆ
Ten, nine, eight, seven, six, five, four, three, two, one. Ten, nine, eight.
friends, ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಒಂದು ದೊಡ್ಡ ಚಮಚ ಬೆಟ್ಟದ ನೆಲ್ಲಿಕಾಯಿ ಪುಡಿ, ಐದು ಹನಿ ತೆಂಗಿನ ಎಣ್ಣೆ, ಒಂದು ಸ್ಪೂನ್ ಗಟ್ಟಿ ಮೊಸರನ್ನು ಹಾಕಿಬಿಟ್ಟು ಇವುಗಳನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಕೂದಲಿನ ಬೇರಿಗೆ ಹಚ್ಚುವುದರಿಂದ ಕೂದಲಿಗೆ ಹೊಳಪು ಉಂಟಾಗುತ್ತೆ ಮತ್ತು ಅಲ್ಲದೆ ಕೂದಲು ಉದುರುವುದು ಸಹ ಕಡಿಮೆ ಆಗುತ್ತೆ. ಫ್ರೆಂಡ್ಸ್, ನಮ್ಮ ನಮ್ಮ ಆರೈಕೆಯನ್ನು, ನಮ್ಮ ದೇಹದ ಆರೈಕೆಯನ್ನು ನಾವೇ ಮಾಡ್ಕೋಬೇಕಾಗಿರೋದ್ರಿಂದ ಕೆಲವೊಂದು ಟಿಪ್ಸ್ಗಳನ್ನು ತಿಳ್ಕೊಂಡು ಮಾಡಿದ್ರೆ ಚೆನ್ನಾಗಿರುತ್ತೆ. ಒರಟಾದ ಕೂದಲಿಗೆ ಪ್ಯಾಕನ್ನು ಹೇಗೆ ಹಾಕೋಬೋದಪ್ಪ ಅಂತಂದರೆ, ತುಂಬ ಕೂದಲು ಒರಟಾಗಿದ್ದರೆ, ಕೂದಲು ಅಕಸ್ಮಾತ್ ತುಂಬ ತೆಳ್ಳಗಿದ್ದು ಒರಟಾಗಿದ್ದು ಇದ್ದರೆ ಎಣ್ಣೆಯನ್ನು ಪದೇ ಪದೇ ಹಚ್ಕೋಬೇಡ್ರಿ. ಹಚ್ಕೊಂಡ್ರೆ ಏನಾಗುತ್ತೆ, ಇನ್ನೂ ಅಂಟಂಟು ಅನಿಸ್ತಾ ಇರುತ್ತೆ. ಕಡಿಮೆ ಹಚ್ಕೊಂಡಷ್ಟು ಒಳ್ಳೆಯದು. ಆದಷ್ಟು ತೆಳು ಇದ್ದ ಕೂದಲು ಮಾತ್ರ. ಮತ್ತು ಅಕಸ್ಮಾತ್ ಎಣ್ಣೆ ಹಚ್ಚಲೇಬೇಕು ಅಂದರೆ ರಾತ್ರಿ ಹಚ್ಚಿ ಬೆಳಗ್ಗೆ ತೊಳಿರಿ. ಕೂದಲು ಒರಟಾಗಿದ್ದಲ್ಲಿ ಏನು ಮಾಡಬೇಕು, ತುಂಬ ಒರಟಾಗಿದ್ದಲ್ಲಿ ಎರಡು ಬಾಳೆಹಣ್ಣು ಹಾಗೂ ಸ್ವಲ್ಪ ಮೊಸರನ್ನ ಸೇರಿಸಿ ಪೇಸ್ಟ್ ಮಾಡಿ ಹಚ್ಚಿ ಹದಿನೈದು ನಿಮಿಷ ಬಿಟ್ಟು ಶಾಂಪು ಹಾಕಿ ತೊಳೆದ್ರೆ ಕೂದಲು ಸ್ವಲ್ಪ ಒರಟಾಗಿರೋ ಕೂದಲು ಸಾಫ್ಟ್ ಆಗುತ್ತೆ. ಕೂದಲು ಸ್ಪ್ಲಿಟ್ ಆಗುತ್ತಲ್ಲ, ಒಡೆದೋಗುತ್ತಲ್ಲ, ಅದಕ್ಕೆ ಏನಪ್ಪ ಕಾರಣ ಅಂತಂದರೆ ಅಸಮತೋಲನದ ಆಹಾರ. ಒಳ್ಳೆಯ ಸಮತೋಲನವಾದ ಆಹಾರವನ್ನು ತಿನ್ನಲ್ಲ, ಬರೀ ಅನ್ನನೇ ತಿನ್ನೋ ಅನ್ನ ತಿನ್ನೋದು, ರೊಟ್ಟಿ ತಿಂದರೆ ರೊಟ್ಟಿ ತಿನ್ನೋದು, ಈ ಥರ. ಹೇರ್ ಡ್ರೈಯರನ್ನು ಉಪಯೋಗ ಮಾಡ್ತೀವಿ. ಉರಿ ಬಿಸಿಲಿನ ತೀಕ್ಷ್ಣತೆ ಜಾಸ್ತಿ ಆಗಿರುತ್ತೆ, ಚಿಂತೆ ಮತ್ತು ಚಳಿಗಾಲ, ಈ ರೀತಿಯಾಗಿ ಹಲವಾರು ಕಾರಣದಿಂದ ಕೂದಲು ಸ್ಪ್ಲಿಟ್ ಆಗುತ್ತೆ. ಅದಕ್ಕೆ ಚಿಕಿತ್ಸೆ ಏನು ಮಾಡ್ಕೋಬಹುದಪ್ಪ ಅಂತ ಹೇಳಿಬಿಟ್ರೆ, ವಾರಕ್ಕೆರಡು ಬಾರಿ ಎಣ್ಣೆ ಸ್ನಾನ ಮಾಡೋದ್ರಿಂದ ಅದರ ಶುಷ್ಕತೆ ಕಡಿಮೆ ಆಗಿ ಸೀಳು ಕೂದಲು ಕಡಿಮೆ ಆಗುತ್ತೆ. ಆ ಶುಷ್ಕತೆ ಆಗಿರುತ್ತಲ್ಲ, ಡ್ರೈ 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 ಆಗಿರುತ್ತಲ್ಲ, ಅದರಿಂದ ಅದು ಸೀಳು ಸ್ಪ್ಲಿಟ್ ಆಗೋದು ಕೂದಲು. ವಾರಕ್ಕೆರಡು ಸಾರಿ ಎಣ್ಣೆ ಸ್ನಾನ ಮಾಡಿ. ಬಾದಾಮಿ ಎಣ್ಣೆ ಅಥವಾ ಹರಳೆಣ್ಣೆಗಳನ್ನು ಬೆಚ್ಚಗೆ ಮಾಡಿ ಕೂದಲಿನ ಬುಡಕ್ಕೆ ಮಸಾಜ್ ಮಾಡಿ. ಆಮೇಲೆ ತುದಿಗೆ ಸ್ಟೀಮ್ ಕೊಡಬೇಕು. ಸ್ವಲ್ಪ ತುದಿಗೆ ಹವೆ ಚಿಕಿತ್ಸೆ ಕೊಟ್ಟರೆ ಕೂದಲು ಚೆನ್ನಾಗಾಗತ್ತೆ ಮಸಾಜ್ ಮಾಡಾದ ನಂತರ. ಹಾಗೆ ನುರಿತ ಸೌಂದರ್ಯ ತಜ್ಞರಿಂದ ಸೀಳಿದ ಕೂದಲನ್ನು ಕತ್ತರಿಸುವುದರಿಂದಲೂ ಸೀಳಿರ್ತಕ್ಕಂಥ ಕೂದಲು ಕೂಡ ಕಡಿಮೆ ಆಗುತ್ತೆ. ನೋಡಿ, ವಾರಕ್ಕೊಮ್ಮೆ ಮೆಹಂದಿ ಅಥವಾ ಹರಳೆಣ್ಣೆ, ಟೀ ಡಿಕಾಕ್ಷನ್, ಒಂದು ಮೊಟ್ಟೆಯ ಬಿಳಿ ಭಾಗವನ್ನು ಬೆರೆಸಿ ಕೂದಲಿಗೆ ಹಚ್ಕೊಂಡು ಎರಡು ಗಂಟೆ ಬಳಿಕ ಸ್ನಾನ ಮಾಡಿದ್ರೆ ಏನಾಗುತ್ತೆ ಅಂತಂದರೆ ಕೂದಲು ಸ್ಪ್ಲಿಟ್ ಆಗಿರೋದು ಕಡಿಮೆ ಆಗುತ್ತೆ.
ಆಮೇಲೆ ಉತ್ತಮ ಮಟ್ಟದ ಶಾಂಪುಗಳನ್ನು ಉಪಯೋಗಿಸೋದ್ರಿಂದ ತಲೆ ಕೂದಲಿನ ಸೀಳಾಗುವುದು ಸಹ ಕಡಿಮೆ ಆಗುತ್ತೆ. ಈಗಂತೂ ಮಾರ್ಕೆಟಲ್ಲಿ ಸಿಕ್ಕಾಪಟ್ಟೆ ಶಾಂಪುಗಳು ಬಂದಿದೆ, ಆದಷ್ಟು ಆಯುರ್ವೇದಗಳನ್ನು ಬಳಸಬೇಕಾಗತ್ತೆ ಫ್ರೆಂಡ್ಸ್. ಹಾಗೆ ಕಾಲು ಕಾಲು ಕೆ ಜಿ ಸೀಗೆಕಾಯಿ, ಕಾಲು ಕೆ ಜಿ ಅಂಟುವಾಳಕಾಯಿ, ನೂರು ಗ್ರಾಮ್ ಮೆಂತೆ, ಇನ್ನೂರು ಗ್ರಾಮ್ ಲಾವಂಚದ ಬೇರನ್ನು ಸೇರಿಸಿ ಪುಡಿ ಮಾಡಿ ಇಟ್ಕೊಂಡ್ರೆ ತಲೆ ಸ್ನಾನ ಮಾಡೋದಕ್ಕಿಂತ ಮೊದಲು ಈ ಪುಡಿಯನ್ನು ಬೆಚ್ಚಗಿನ ನೀರಿನಲ್ಲಿ ಕಲಸಿ ತಲೆಗೆ ಹಚ್ಕೊಂಡು ಸ್ನಾನ ಮಾಡಿದ್ರೆ ತುಂಬ ಒಳ್ಳೆಯದು, ಸ್ಪ್ಲಿಟ್ ಆಗೋದು ಕಡಿಮೆ ಆಗುತ್ತೆ ಕೂದಲು ಅಂತೇಳ್ಬಿಟ್ಟು. ಮತ್ತೇನಪ್ಪ ಅಂತಂದರೆ ಮೆಂತ್ಯ ಸೊಪ್ಪಿರುತ್ತಲ್ಲ, ಆ ಮೆಂತ್ಯ ಸೊಪ್ಪು ಮತ್ತು ಮೊಸರು ಅವೆರಡನ್ನು ಕಲಸಿ ತಲೆಗೆ ಪ್ಯಾಕ್ ಹಾಕ್ಕೊಳ್ಳೋದ್ರಿಂದ ಅರ್ಧ ಗಂಟೆ ಬಿಟ್ಟು ಸ್ನಾನ ಮಾಡಿದ್ರೆ ತಲೆ ಸ್ನಾನನ ಕೂದಲು ಸೀಳಾಗುತ್ತಲ್ಲ, ಸ್ಪ್ಲಿಟ್ ಆಗುತ್ತಲ್ಲ, ಅದು ಸಹ ಕಡಿಮೆ ಆಗುತ್ತೆ ಫ್ರೆಂಡ್ಸ್. ಮತ್ತೇನು ಮಾಡಬೇಕಪ್ಪ ಅಂತಂದರೆ ದಿನಕ್ಕೊಮ್ಮೆ ಹದಿನೈದು ದಿನಕ್ಕೊಮ್ಮೆ ಮೆಹಂದಿ ಹಚ್ಕೊಳ್ಳೋದ್ರಿಂದಲೂ ಸಹ ಕೂದಲು ಸ್ಪ್ಲಿಟ್ ಆಗೋದು ಕಡಿಮೆ ಆಗುತ್ತೆ. ಹದಿನೈದು ದಿನಕ್ಕೊಮ್ಮೆ ಮೆಹಂದಿ ಹಚ್ಚಿದಾಗ ನೀವು ಸ್ವಲ್ಪ ಏನು ಮಾಡಬೇಕು ಅಂತಂದರೆ ತುಂಬ ಹೊತ್ತು ಬಿಡಬಾರ್ದು, ಸ್ವಲ್ಪ ಆದಷ್ಟು ಬೇಗ ತೊಳಿಬೇಕು. ಇನ್ನೂ ಕೆಲವೊಂದಷ್ಟು ಟಿಪ್ಸ್ಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗ್ತೀನಿ ಫ್ರೆಂಡ್ಸ್. ಒಳ್ಳೆ ಒಳ್ಳೆ ವಿಚಾರಗಳನ್ನು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು.